ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾವುದು ಅಂತ ಹೇಳಿದರೆ Pocso ಕಾಯ್ದೆ. Pocso ಕಾಯ್ದೆ ಅಂದ್ರೇನು, ಅದರ ಪರಿಣಾಮ ಏನು ಮತ್ತು ಆ ತಪ್ಪಿತಸ್ಥರಿಗೆ ಶಿಕ್ಷೆ ಏನಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ವಿವರಣೆ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಕಾನೂನಿನ ಅರಿವನ್ನು ಇತರರಿಗೂ ಶೇರ್ ಮಾಡಿ ಮತ್ತು ಅವರಿಗೂ ಸಹ ಕಾನೂನಿನ ಅರಿವು ಮತ್ತು ಜ್ಞಾನ ಮೂಡಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. Pocso ಕಾಯ್ದೆ Pocso ಕಾಯ್ದೆ ಅಂತ ಹೇಳಿದ್ರೆ ಸ್ನೇಹಿತರೆ, Protection of Children from Sexual Offence Act two thousand twelve, ಎರಡು ಸಾವಿರದ ಹನ್ನೆರಡರಲ್ಲಿ ಜಾರಿಯಾದಂತಹ ಕಾಯ್ದೆ ಆಗಿದ್ದು, ಇದು ಮಕ್ಕಳ ಒಂದು ಸೆಕ್ಷುವಲ್ ಹರಾಸ್ಮೆಂಟನ್ನು ಮಾಡಿದವರಿಗೆ ಏನೆಲ್ಲ ಶಿಕ್ಷೆ ಇದೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಕಾಯ್ದೆಯಲ್ಲಿ ಒಳಗೊಂಡಿದೆ. ಯಾರು ಒಂದು ಗಂಡು ಮಗು ಆಗಲಿ ಅಥವಾ ಹೆಣ್ಣು ಮಗಳು ಮಗು ಆಗಲಿ, ಹದಿನೆಂಟು ವರ್ಷಕ್ಕಿಂತ ಕೆಳಪಟ್ಟ ಮಕ್ಕಳ ಮೇಲೆ ಯಾರಾದರೂ ಲೈಂಗಿಕ ದೌರ್ಜನ್ಯವನ್ನು ಎರಗಿದಂಥ ಸಂದರ್ಭದಲ್ಲಿ ಅವರು ಅವರ ವಿರುದ್ಧ ಯಾವ ರೀತಿಯಾಗಿ ಕಾನೂನಿನ ವಿರುದ್ಧವಾಗಿ ಹೋರಾಟ ಬೇಕು, ಯಾರು ತಪ್ಪಿತಸ್ಥರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಎಂದು ಈ Pocso ಕಾಯ್ದೆಯೇ ಹೇಳಿದೆ ಸ್ನೇಹಿತರೆ. ಯಾರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುತ್ತಾರೋ ಅವರು ಒಂದು ದೂರನ್ನು ನೀಡಿ ಅವರಿಗೆ ಒಂದು ಶಿಕ್ಷಣ ಶಿಕ್ಷೆಯನ್ನು ಕೊಡಿಸುವುದಾಗಿರುತ್ತದೆ. ಮಕ್ಕಳು ಅಂದರೆ ದೇವರ ಸಮಾನ ಅಂತ ಹೇಳ್ಬೋದು. ಆದರೆ ಕೆಲವರು ವ್ಯಕ್ತಿಗಳು ಅವರ ಕೆಲವು ಆಸೆಗಳನ್ನು ಈಡೇರಿಸೋಕ್ಕೋಸ್ಕರ ಒಂದು ಚಿಕ್ಕ ಚಿಕ್ಕ ಮಕ್ಕಳನ್ನು ಬಳಕೆ ಮಾಡ್ಕೊಳ್ಳೋದು ನಾವು ನೋಡ್ತಾ ಇದ್ವಿ. ಹಾಗಾಗಿ ಅಂಥವರಿಗೆ ಒಂದು ಕಠಿಣ ಶಿಕ್ಷೆಯನ್ನು ನೀಡೋಕ್ಕೋಸ್ಕರ, ಕಠಿಣ ಶಿಕ್ಷೆಯನ್ನು ನೀಡಿಸೋಕ್ಕೋಸ್ಕರ ಈ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಯಾರು ಹದಿನೆಂಟು ವರ್ಷದ ಕೆಳಮಟ್ಟದ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೋ, ಅದು ಗಂಡು ಮಕ್ಕಳ ಮೇಲಾಗಿರಲಿ ಅಥವಾ ಹೆಣ್ಣು ಮಕ್ಕಳ ಮೇಲಾಗಿರಲಿ, ಅಂಥವರ ವಿರುದ್ಧ ಒಂದು ಕಾನೂನಿನ ಕ್ರಮ ಜರುಗಿಸೋಕ್ಕೋಸ್ಕರ ಈ Pocso ಕಾಯ್ದೆನ ಜಾರಿಗೆ ತರಲಾಗಿದೆ ಸ್ನೇಹಿತರೆ. ಯಾರು ಒಂದು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೋ ಅಂಥವರು ಒಂದು ಒಂದು ದೂರನ್ನು ನೀಡಬೇಕು. ಯಾರು ದೂರನ್ನು ನೀಡಬೇಕು? ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಆಲ್ರೆಡಿ ಹೇಳ್ದಂಗೆ ಈ ಕೇಸು ಯಾವುದು, ಈ ಆ್ಯಕ್ಟ್ ಬಂದು ಮಕ್ಕಳ ದೌರ್ಜನ್ಯವನ್ನು ತಡೆಗಟ್ಟಲೋಕ್ಕೋಸ್ಕರ ಇರೋದು. ಹಾಗಾಗಿ ಮಕ್ಕಳು ಹೋಗಿ ಏನಾದ್ರು ಕಂಪ್ಲೇಂಟ್ ಮಾಡ್ಬೋದಾ, ಮಕ್ಕಳು ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಾಧ್ಯ. ಮಕ್ಕಳೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ನನಗೆ ಈ ಈ ಥರವಾದ ಒಂದು ಒಂದು ದೌರ್ಜನ್ಯ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಡ್ಬೋದು. ಆ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಸಹ ಮಾಡ್ತಾರೆ. ಯಾಕಂದರೆ ಮಕ್ಕಳು ಒಂದು ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಇಲ್ಲ ಐದನೇ ಕ್ಲಾಸ್, ಆರನೇ ಕ್ಲಾಸ್ ಓದೋ ಮಕ್ಕಳ ಮೇಲೂ ಸಹ ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಒಂದು ಮಕ್ಕಳು ಬಂದು ಏನೇ ಆದರೂ ಬಂದು ತಂದೆ ತಾಯಿಗೇ ಮಕ್ಕಳು ಹೇಳೋದು, ಈ ಥರ ಪ್ರಾ ಸಮಸ್ಯೆ ಆಗಿದೆ ಸ್ಕೂಲಲ್ಲೋ ಅಥವಾ ಟ್ಯೂಷನಲ್ಲೋ ಅಥವಾ ಹೊರಗೆ ಎಲ್ಲಾರು ಒಂದು ಸ್ಕೂಲಿಂದ ಬರಬೇಕಾದ್ರೂ ಅಥವಾ ಮನೆ ಅಕ್ಕಪಕ್ಕ ಮನೆಯವರೇನೋ ಏನೋ ಒಂದು ಲೈಂಗಿಕ ದೌರ್ಜನ್ಯ ಒಂದು ಹಿಂಸೆ ಕೊಡ್ತಾಯಿದ್ದಾರೆ ಮಕ್ಕಳು ಅಂತ ಹೇಳಿ ಬಂದು ತಂದೆ ತಾಯಿಗೆ ಖಂಡಿತವಾಗ್ಲೂ ಹೇಳೇ ಹೇಳ್ತಾರೆ. ಆಗ ತಂದೆ ತಾಯಿಗಳು ಏನು ಮಾಡಬೇಕು ಅಂದರೆ ಹತ್ತಿರದ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ದೂರನ್ನು ನೀಡಬೇಕು. ಒಂದು ವೇಳೆ ಆ ಮಗು ಸ್ಟೇಷನ್ಗೆ ಬರೋಕ್ಕೆ ಹಿಂಜರಿತ ಇದೆ ಅಂತ ಹೇಳಿದ್ರೆ ನೀವು ಆ ನಾ ಒಂದು ನೀವೇ ಖುದ್ದು ನಿಂತು ಹೋಗಿ ಒಂದು ಕಂಪ್ಲೇಂಟನ್ನು ಕೊಟ್ಟು ಕೊಡ್ಬೋದು. ಕಂಪ್ಲೇಂಟ್ ಕೊಟ್ಟ ನಂತರ ಒಂದು ಒಂದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋಕ್ಕೆ ಯಾರು ಆಫೀಸರ್ ಇರ್ತಾರೆ ಅವರೇ ನಿಮ್ಮ ಮನೆಗೆ ಬಂದು ಮಗು ಎಲ್ಲಿರುತ್ತೆ ಅಲ್ಲೇ ಬಂದು ಒಂದು ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೋತದೆ. ಒಂದು ಕಂಪ್ಲೇಂಟನ್ನು ಕೊಡಬೇಕಾದ್ರೆ ಅದು ಬರವಣಿಗೆ ಮೂಲಕವೇ ಇರಬೇಕು ಅಂತೇನಿಲ್ಲ. ಒಂದು ಮಗು ಒಂದು ಸ್ಟೇಟ್ಮೆಂಟ್ ಏನು ಕೊಡುತ್ತೆ ಆ ಆಧಾರದ ಮೇಲೇ ಒಂದು ಕೇಸನ್ನು ರಿಜಿಸ್ ರಿಜಿಸ್ಟರ್ ಮಾಡಿ ಒಂದು ಎಫ್ ಐ ಆರನ್ನು ಸಹ ದಾಖಲು ಮಾಡಲಾಗ್ತದೆ. ಹಾಗೂ ಒಂದು ವಿಚಾರಣೆಯನ್ನು ಮಾಡಬೇಕಾದ್ರೆ ಕಂಪಲ್ಸರಿ ಒಂದು ಲೇಡಿ ಆಫೀಸರ್ಸೇ ಒಂದು ವಿಚಾರಣೆ ಮಾಡಬೇಕು. ಯಾರೋ ಒಬ್ಬ ಮಗು ಒಂದು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುತ್ತೋ ಆ ಮಗುವನ್ನು ಎಂಕ್ವೈರಿಯನ್ನು ಸಹ ಒಂದು ಲೇಡಿ ಕ ಪೊಲೀಸ್ ಅಧಿಕಾರಿಯೇ ಒಂದು ಮಾಡಬೇಕು ಅಂತ ಹೇಳಲಾಗಿದೆ ಪೋಕ್ಸೋ ಕಾಯ್ದೆ ಪ್ರಕಾರವಾಗಿ. ಮತ್ತು I P ಸಿಲೂ ಸಹ ಇದೆ, ಯಾರು ಲ ಹೆಣ್ಮಕ್ಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೋ ಅಂಥವ್ರಿಗೆ ಒಂದು ಲೇಡಿ ಆಫೀಸರ್ಸೇ ಒಂದು ಬಂದು ಎಂಕ್ವೈರಿ ಮಾಡಬೇಕು ಅಂತಲೇ ಹೇಳೋದು. ಯಾಕಂದರೆ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಕರೆಕ್ಟಾಗಿ ಒಂದು ವಿವರಣೆ ಹೇಳ್ತಾರೆ, ಗಂಡು ಮಕ್ಕಳ ಹತ್ರ ಸರಿಯಾಗಿ ಒಂದು ಮನ ಬಿಚ್ಚಿ ಹೇಳೋಕ್ಕಾಗೋದಿಲ್ಲ. ಹಾಗಾಗಿನೇ ಒಂದು ಹೆಣ್ಮಕ್ಳೇ ಬಂದು ಒಂದು ವಿವರಣೆಯನ್ನು ಕೊಡಲಿ, ಒಂದು ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೆಣ್ಮಕ್ಳಿಗೇನೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ ಅಂತ ಹೇಳ್ಬೋದು. ನಂತರ ನೀವು ಕಂಪ್ಲೇಂಟ್ ಮಾಡಿದ್ರಿ, ವಿಚಾರಣೆ ಆಯಿತು, ಅದ್ರ ನಂತರ ನೆಕ್ಸ್ಟ್ ಸ್ಟೆಪ್ ಏನು ತಗೋತಾರೆ ಅಂತ ಹೇಳಿದ್ರೆ ಮೆ ಮೆಡಿಕಲ್ ಚೆಕಪ್ಪನ್ನು ಮಾಡ್ತಾರೆ. ಏನಂದರೆ ಯಾವ ಆ ಮಗುವಿನ ಆತ್ಮಸ್ಥೈರ್ಯ ಹೇಗಿದೆ, ಮತ್ತು ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾಳ ಏನೋ, ಏನಾರು ಬೇರೆ ಏನಾರು ಸಮಸ್ಯೆ ಆಗಿದೆ ಏನೋ, ಅದ್ರ ಬಗ್ಗೆ ಎಲ್ಲ ನೋಡಿ ಒಂದು ಮೆಡಿಕಲ್ ಚೆಕಪ್ಪನ್ನು ಮಾಡಿ ಆ ಮಗುಗೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಸಹ ಆ ಕೊಡಿಸ್ ಕೊಡಿಸಲಾಗುತ್ತದೆ. ಒಂದು ವೇಳೆ ಆ ಮಗುಗೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಕೊಡಿಸೋಕ್ಕೆ ಆ ತಂದೆ ತಾಯಿಯರಿಗೆ ಆಗೋದಿಲ್ಲ, ಅವರು ಬಡವರಿದ್ದಾರೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಹತ್ತಿರದ ಒಂದು ನ್ಯಾಯಾಲಯಕ್ಕೆ ಹೋಗಿ ಈ ಥರ ಒಂದು ಅಪರಾಧ ಆಗಿದೆ, ಮ ಲೈಂಗಿಕ ದೌರ್ಜನ್ಯ ಆಗಿದೆ ನನ್ನ ಮಗಳ ಮೇಲೆ ಅಥವಾ ಮಗನ ಮೇಲೆ, ಹಾಗಾಗಿ ನಮಗೆ ಸರಿಯಾದ ಟ್ರೀಟ್ಮೆಂಟ್ ಸಹ ಕೊಡೋಕ್ಕಾಗ್ತಾ ಇಲ್ಲ ಅಂತೇಳಿ ಒಂದೊಂದು ನ್ಯಾಯಾಲಯಕ್ಕೆ ನ್ಯಾಯಾಲಯಕ್ಕೆ ಒಂದು ಹೇಳಿದರೆ ಸಹ ಆ ನ್ಯಾಯಾಲಯವು ಏನು ಲೀಗಲ್ ಏಡ್ ಏನಿರುತ್ತೆ ಆ ಲೀಗಲ್ ಏಡ್ಗೆ ರೆಫರ್ ಮಾಡಿ ಅಲ್ಲಿಂದ ನಿಮಗೆ ವೈದ್ಯಕೀಯ ಏನೇನು ಖರ್ಚುಗಳು ವೆಚ್ಚಗಳಿರುತ್ತೆ ಅದೇ ನ್ಯಾಯಾಲಯವೇ ಸಹ ಭರಿಸುತ್ತೆ, ಸರ್ಕಾರವೇ ಭರಿಸುತ್ತದೆ. ಅದನ್ನು ಭರಿಸೋಕೆ ಅಂತಲೇ ಚೈಲ್ಡ್ ವೆಲ್ ವೆಲ್ಫೇರ್ ಕಮಿಟಿ ಅಂತಲೇ ಇರುತ್ತೆ. ಆ ಚೈಲ್ಡ್ ವೆಲ್ಫೇರ್ ಕಮಿಟಿ ಅವರೇ ಪ್ರತಿಯೊಂದನ್ನು ಸಹ ವೆಚ್ಚವನ್ನು ಭರಿಸಿ ಆ ಆ ಮಗುಗೆ ಸರಿಯಾದ ಒಂದು ಚಿಕಿತ್ಸೆಯನ್ನು ಕೊಡಿಸಲಾಗುತ್ತದೆ. ಸರಿಯಾದ ಚಿಕಿತ್ಸೆ ಏನೋ ಒಂದು ಮಾನಸಿಕ ಘಾಸಿ ಆಗಿದ್ದರೆ, ಒಂದು ಮನನೊಂದು ಏನಾದ್ರು ಒಂದು ಮೆಂಟಲ್ ಡಿಸ್ಟರ್ಬ್ ಆಗಿದ್ದರೆ ಅಥವಾ ಇನ್ನಿತರ ಏನಾದ್ರು ಒಂದು ಸಮಸ್ಯೆಗಳಿದ್ದರೆ ಎಲ್ಲ ಸಹ ಎಲ್ಲದಕ್ಕೂ ಸಹ ಒಂದು ಶಿಕ್ಷಣ ಶಿಕ್ಷೆಯನ್ನು ಕೊಡಿಸಲಾಗುತ್ತದೆ. ಈ ರೀತಿಯಾಗಿ ಯಾವುದಾದ್ರೂ ಒಂದು ಮಗು ಮಗುವಿನ ಮೇಲೆ ಒಂದು ಅಪರಾಧನ ಸೆಕ್ಸುವಲಿ ಅಪ್ ಅಪರಾಧನ ಮಾಡಿದರೆ, ಯಾ ಒಂದು ಕಣ್ಮ ಮೇಲ್ನೋಟಕ್ಕೆ ನಿಮಗೆ ಕಂಡುಬಂದರೆ, ಲೈಂಗಿಕ ಕಿರುಕುಳವನ್ನು ಏನಾರು ಕೊಡ್ತಾ ಇದ್ದಾರೆ, ಒಬ್ಬ ವ್ಯಕ್ತಿ ಒಂದು ಮಗುವಿನ ಮೇಲೆ ಒಂದು ಲೈಂಗಿಕ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಕ್ಷಣಕ್ಕೆ ನೀವು ಒಂದು ಪೊಲೀಸ್ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ತಿಳಿಸ್ಬೇಕು.
Police helpline nine one one two, ಅದಕ್ಕೆ ಒಂದು ಕಾಲ್ ಮಾಡಿ ತಿಳಿಸಿ, ಈ ಥರ ಒಂದು ಸಮಸ್ಯೆ ಆಗ್ತಾಯಿದೆ, ಈ ಥರ ಲೈಂಗಿಕ ಕಿರುಕುಳ ಆಗಿದೆ ನನ್ನ ಮಗು ಮೇಲೆ, ಈ ಥರ ದೌರ್ಜನ್ಯ ಮಾಡಿದೆ ನನ್ನ ಮಗು ಮೇಲೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟನ್ನು ಕೊಡಬೇಕು. ಅಥವಾ ಒನ್ ಏಯ್ಟ್ ಒನ್. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಪೋಕ್ಸೋ ಕೇಸ್ ಸಹ ಒಂದು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಮಾಡ್ಕೊಳ್ಳೋದಿಲ್ಲ, ಹಲವು ಕಡೆ ನೊಂದವರು ಇರ್ತಾರೆ, ಆದರೆ ಕೆಲವು ಕಡೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಇದನ್ನು ಸಹ ದುರ್ಬಳಕೆ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಯಾಕೆಂತೇಳಿ ಒಂದು ಹುಡುಗ ಹುಡುಗಿ ಈ ಇತ್ತೀಚಿನ ದಿನಗಳಲ್ಲಿ ಅತಿ ಚಿಕ್ಕ ವಯಸ್ಸಿಗೇನೆ ಪ್ರೀತಿ ಪ್ರೇಮ ಪ್ರಣಯ ಅಂತೆಲ್ಲ ಓಡಾಡೋದು ನಾವು ನೋಡ್ತಾ ಇರ್ತೀವಿ. ಹುಡುಗಿಗೆ ಇನ್ನೂ ಹದಿನೆಂಟು ವರ್ಷನೇ ತುಂಬಿರಲ್ಲ, ಹುಡುಗಂಗೆ ಹದಿನೆಂಟು ಹತ್ತೊಂಬತ್ತು ವರ್ಷನೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಅವರೆಲ್ಲ ಎಲ್ಲೆಲ್ಲಿ ಬೇಕು ಸಿನಿಮಾ ಅಂತೇಳಿ ರೋಡ್ ರೋಡ್ ಎಲ್ಲ ಸುತ್ತಾಡ್ಕೊಂಡ್ಬಂದು ಎಲ್ಲ ರೀತಿಯಲ್ಲಿ ಮೂವ್ ಮಾಡಿ ನಂತರದಲ್ಲಿ ಏನಾದ್ರು ಹುಡುಗ ಹುಡುಗಿ ಮನೆಯವ್ರಿಗೆ ಏನಾದ್ರು ತೊಂದರೆ ಗೊತ್ತಾಯಿತು ಅಂದ ಸಂದರ್ಭದಲ್ಲಿ ಹುಡುಗಿ ಹೇಗಿರು ಮೈನರ್ ಆಗಿರ್ತಾಳೆ, ಹದಿನೆಂಟು ವರ್ಷಗಳಿಗಿಂತ ಕೆಳಗಿರ್ತಾಳೆ. ಅಂಥ ಸಂದರ್ಭದಲ್ಲಿ ಹುಡುಗಿಯ ಮನೆಯವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಯಾರು ಕರ್ಕೊಂಡೋಗಿರ್ತಾರೆ ಆ ಹುಡುಗನ ಮೇಲೆ ಒಂದು ಪೋಕ್ಸೋ ಕೇಸನ್ನು ದಾಖಲು ಮಾಡುವಂಥ ಸಂದ ಸನ್ನಿವೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಹುಡುಗಿ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರ್ತಾಳೆ, ಮೈನರ್ ಇರ್ತಾಳೆ. ಆ ಮೈನರ್ ಇರೋದ್ರಿಂದ ಒಂದು ವೇಳೆ ಆ ಹುಡುಗ ಆ ಹುಡುಗಿನ ಕರ್ಕೊಂಡು ಹೋಗಿದ್ದ ಅಂತ ಹೇಳಿದ್ರೆ ಆ ಹುಡುಗನ ಮೇಲೆ ಕಿಡ್ನ್ಯಾಪ್ ಮಾಡಿದ್ದಾನೆ ಅಂತ ಒಂದು ಕೇಸ್ ಹಾಕಿ, ಮತ್ತು ಆ ಹುಡುಗಿ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಅಂತೇಳಿ ಪೋಕ್ಸೋ ಕೇಸಲ್ಲಿ ಒಂದು ಕೇಸ್ ಕೊಟ್ಟು ಒಂದು ಅರೆಸ್ಟ್ ಮಾಡಿಸೋದಂತ ಸಹ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಒಂದು ಕಾಯ್ದೆ ಒಂದು ಕಾನೂನು ಜಾರಿಗೆ ಬಂದಿದ್ರೂ ಸಹ ಆ ಕಾಯ್ದೆ ಮತ್ತು ಕಾನೂನಿನ ಉದ್ದೇಶ ಏನಿರುತ್ತೆ ಅದಕ್ಕೆ ಮಾತ್ರ ಸೀಮಿತ ಆಗಿರಬೇಕಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಮಿಸ್ಯೂಸ್ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಜನರಿಗೆ ಕಾನೂನಿನ ಬಗ್ಗೆ ಸ್ವಲ್ಪ ಮಟ್ಟದ ಒಂದು ಗೌರವವನ್ನು ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ಉತ್ತಮ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿರಂತರ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.